ಅಯೋಧ್ಯ ಎಂಬ ಪ್ರಾಚೀನ ರಾಜ್ಯದಲ್ಲಿ ದಶರಥ ಎಂಬ ರಾಜನಿದ್ದ. ಅವರಿಗೆ ನಾಲ್ಕು ಪುತ್ರರು: ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ಇವರಲ್ಲಿ ದೊಡ್ಡವರು ರಾಮ. ರಾಮನು ಎಲ್ಲರಿಗೂ ಬಹಳ ಪ್ರಿಯ. ರಾಮ ಧೈರ್ಯವಂತ ಮತ್ತು ಸದಾ ಸತ್ಯವನ್ನು ಪಾಲಿಸುವವನು. ರಾಜನು ರಾಮನನ್ನು ರಾಜನಾಗಿ ಮಾಡಬೇಕೆಂದು ತಯಾರಿ ನಡೆಯುತ್ತಿದ್ದಾಗ ರಾಮನ ಸವತಿಯರಾದ ಕೈಕೇಯಿ ತಾನಿಗೆ ಹಿಂದೆ ನೀಡಿದ ಎರಡು ವರಗಳನ್ನು ಕೇಳುತ್ತಾಳೆ. ರಾಮನು ಹದಿನಾಲ್ಕು ವರ್ಷ ಅರಣ್ಯವಾಸಕ್ಕೆ ಹೋಗಬೇಕು, ತನ್ನ ಮಗ ಭರತನೂ ರಾಜನಾಗಬೇಕು. ತಾನು ದುಃಖಪಟ್ಟರೂ ರಾಮನು ತಂದೆಯ ಮಾತನ್ನು ಕಾಪಾಡಲು ಖುಷಿಯಾಗಿ ಅರಣ್ಯಕ್ಕೆ ಹೋಗಲು ಒಪ್ಪುತ್ತಾನೆ. ಅವನೊಂದಿಗೆ ಸೀತಾ ಮತ್ತು ಲಕ್ಷ್ಮಣ ಕೂಡ ಬರ್ತಾರೆ. ಅರಣ್ಯದಲ್ಲಿ ಅವರು ಋಷಿಗಳನ್ನು ಕಾಡುತ್ತಿದ್ದ ಹಲವಾರು ರಾಕ್ಷಸರನ್ನು ಸೋಲಿಸುತ್ತಿದ್ದರು. ಈ ಸಮಯದಲ್ಲಿ ಲಂಕೆಯ ರಾಜನಾದ ರಾವಣ ಸೀತೆಯನ್ನು ಅಪಹರಿಸಲು ಯೋಚಿಸುತ್ತಾನೆ. ಬಂಗಾರದ ಮೃಗದ ವೇಷದಲ್ಲಿ ಮಾರೀಚನನ್ನು ಕಳುಹಿಸಿ ಸೀತೆಯನ್ನು ವಂಚಿಸಿ ತನ್ನ ವಿಮಾನದಲ್ಲಿ ಲಂಕೆಗೆ ಕೊಂಡೊಯ್ಯುತ್ತಾನೆ. ಸೀತೆಯನ್ನು ಕಳೆದುಕೊಂಡ ರಾಮನು ತುಂಬಾ ದುಃಖಪಟ್ಟು ಹುಡುಕುತ್ತಾನೆ. ಆಗ ಅವನಿಗೆ ಹನುಮಂತ ಮತ್ತು ಸುಗ್ರೀವ ಸಿಗುತ್ತಾರೆ. ರಾಮನು ವಾಲಿಯನ್ನು ಸೋಲಿಸಿ ಸುಗ್ರೀವನನ್ನು ರಾಜನನ್ನಾಗಿಸಿದ ಮೇಲೆ ಸುಗ್ರೀವನು ತನ್ನ ವಾನರ ಸೇನೆಯನ್ನು ಸೀತೆಯನ್ನು ಹುಡುಕಲು ಕಳುಹಿಸುತ್ತಾನೆ. ಹನುಮಂತನು ದೊಡ್ಡ ಜಿಗಿಯೊಂದರಿಂದ ಲಂಕೆಗೆ ಹಾರಿ ಹೋಗಿ ಅಶೋಕವಾಟಿಕೆಯಲ್ಲಿ ಸೀತೆಯನ್ನು ಕಂಡು ಅವಳಿಗೆ ಧೈರ್ಯ ನೀಡುತ್ತಾನೆ. ನಂತರ ರಾವಣನ ಸೇನೆ ಅವನನ್ನು ಹಿಡಿದಾಗ ಹನುಮಂತನು ತನ್ನ ಬಾಲಕ್ಕೆ ಬೆಂಕಿ ಇಡಿಸಿ ಅದರಿಂದ ಲಂಕೆಯನ್ನು ದಹಿಸಿ ಮರಳಿ ರಾಮನ ಬಳಿ ಬರುತ್ತಾನೆ. ರಾಮ ಲಕ್ಷ್ಮಣರು ವಾನರರು ಕಟ್ಟಿದ ಸೇತುವೆ ಮೂಲಕ ಲಂಕೆಗೆ ಹೋಗುತ್ತಾರೆ. ರಾಮ ಲಕ್ಷ್ಮಣರು ರಾವಣ ಜೊತೆ ಸುದೀರ್ಘವಾದ ಯುದ್ಧ ಮಾಡುತ್ತಾರೆ. ರಾಮ ಮತ್ತು ಲಕ್ಷ್ಮಣರು ಯುದ್ಧದಲ್ಲಿ ರಾವಣನ ಸೇನೆಯನ್ನು ಸೋಲಿಸಿ ಸೀತೆಯನ್ನು ಕರೆದುಕೊಂಡು ತಮ್ಮ ರಾಜ್ಯಕ್ಕೆ ಹಿಂದಿರುಗುತ್ತಾರೆ. ಇದನ್ನು ಎಲ್ಲರೂ ಸಂಭ್ರಮಿಸುತ್ತಾರೆ.